Baby care ಹಾಗೂ ವರ್ಕ್ನ ಬ್ಯಾಲೆನ್ಸ್ ಮಾಡೋದು full time job. Apollo Pharmacy ಅದು ಇನ್ನ ಈಸಿ ಮಾಡಿದೆ. ನಾನು ನನ್ನ ಬೇಬಿಯ ಎಸೆನ್ಷಿಯಲ್ಸ್ ಕ್ವಿಕ್ ಆ್ಯಂಡ್ ರಿಲಯಬಲ್ ಆಗಿ ಪರ್ಚೇಸ್ ಮಾಡ್ತಾ ಇದ್ದೀನಿ. Hey mom and dad, baby carnival ಆಗ್ತಾ ಇದೆ ಅಪೋಲೋ ಫಾರ್ಮಸಿಯಲ್ಲಿ. ನಿಮಗೆ ಗೊತ್ತಾ, fifty percent off on premium baby brands like Aveeno, Chicco, Sebamed, Cetaphil, Mamy Poco, Littles, Pampers, Huggies, Himalaya, Johnson ಕೆಟಗರಿಯ diapers, wipes, personal care, skin and bath essentials, rash cream, massage oils, toothpaste. ಇಡೀ ಜೂನ್ ತಿಂಗಳು ಬೇಬಿ ಕಾರ್ನಿವಲ್ Contest ನಡೀತಾ ಇದೆ. ಲಕ್ಕಿ ವಿನ್ನರ್ಸ್ಗೆ ಫ್ರೀ Baby Care ಪ್ರಾಡಕ್ಟ್ಸ್ ಒಂದು ಇಡೀ ವರ್ಷ ಕೊಡ್ತಾ ಇದ್ದಾರೆ. ಟು ಎಂಟರ್, ವಿಸಿಟ್ ಮಾಡಿ ಯಾವುದೇ ಹತ್ರದ Apollo Pharmacy. ನಿಮ್ಮ ಪಂಚ್ ಕಾರ್ಡ್ನ ಕಲೆಕ್ಟ್ ಮಾಡಿ ಕೌಂಟರಲ್ಲಿ ತ್ರೀ Baby Care ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡಿ. ಮೂರು ಒಟ್ಟಿಗೆ ಅಥವಾ ಒಂದೊಂದಾಗಿ ಮೂರು ಬಾರಿ ತಿಂಗಳಿಗೆ ನೀವು ಖರೀದಿಸಬಹುದು. ಎವ್ರಿ ಪರ್ಚೇಸ್ ಕಾರ್ಡ್ ಪಂಚ್ ಮಾಡಿಸಿ. ಮೂರು ಪರ್ಚೇಸ್ ಕಲೆಕ್ಟ್ ಆದಲ್ಲಿ ಪಂಚ್ ಜೊತೆಗೆ ಸೆಲ್ಫಿ ತಗೊಂಡು ನಿಮ್ಮ Instagram ಸ್ಟೋರಿಗೆ ಹಾಕಿ ಟ್ಯಾಗ್ ಮತ್ತು ಫಾಲೋ ಮಾಡಿ Apollo Pharmacy. ಇನ್ನೇಕೆ ತಡ, ಶಾಪಿಂಗ್ ಮಾಡಿ ಹಾಗೂ ಗಿಫ್ಟ್ ಪಡೆಯಿರಿ.